ಎಲ್ರಿಗೂ ನಮಸ್ಕಾರ. ಉಸಿರು ಟೈಟ್ಲ್ ಆ್ಯಕ್ಚುಲಿ ನಿಮಗೆ ಒಂದು ನಿಜ ಹೇಳಬೇಕು, ಫಸ್ಟ್ ಟೈಮ್ ನಮ್ಮ ಡೈರೆಕ್ಟರ್ ಬಂದು ಕತೆ ಹೇಳಿದಾಗ, ನನಗ್ಯಾಕೋ ಈ ಟೈಟ್ಲ್ ಸರಿ ಆಗ್ತಾ ಇಲ್ಲ ಸರ್ ಈ ಸಿನಿಮಾಗೆ, ಯಾಕಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತೀರಾ, ಇದಕ್ಕೆ ಉಸಿರು ಅಂತ ಟೈಟ್ಲ್ ಅಂದಿದ್ದಕ್ಕೆ ಅವರು, ಸರ್ ಇಲ್ಲ ಸರ್, ತುಂಬ ಇಮೋಷನ್ಸ್ ಇದೆ ಸಿನಿಮಾಲಿ, ನೀವು ಮಾಡಿ. I was not convinced in the beginning, but cinema shooting ಮಾಡ್ತಾ ಮಾಡ್ತಾ ಒಂದು ಕ್ಲಾರಿಟಿ ಸಿಕ್ತು, because it's not just about a murder mystery, ತುಂಬ ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ. So as a first time director, Prabhakar sir, I think you done a fantastic job. ಯಾಕೆಂದರೆ ಬರೀ ಒನ್ ಲೀನಿಯರ್ ಈಕ್ವೇಷನ್ ಇಟ್ಕೊಂಡು ಸಿನಿಮಾ ನೀವು ಮಾಡಿಲ್ಲ, ಹಲವಾರು ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ. And I think he's done brilliant job being his first film. So sir, ನಿಮಗೂ all the best. And most importantly, ಈ ಸಿನಿಮಾ ಈ ಹಂತಕ್ಕೆ ಬಂದಿದೆ, ಅದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ವಂಡರ್ಫುಲ್, ವಂಡರ್ಫುಲ್ ಪರ್ಸನ್ ಮೇಡಮ್, ನಿಜ ಹೇಳ್ತೀನಿ. ನಮಗೆ ಯಾವುದೇ ಹಂತದಲ್ಲೂ ಸಿನಿಮಾಲಿ ಏನೇ ಬೇಕಿದ್ರು, ಎಲ್ಲಿ ಏನೋ ಕೊರತೆ ಆಗದೆ ನೋಡಿಕೊಂಡು, ಇವತ್ತು ಈ ಸಿನಿಮಾ 29 ನಾನು ರಿಲೀಸ್ ಮಾಡ್ತೀನಿ ಅಂತ ಹಠ ಹಿಡಿದು ಮಾಡ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆದರೂ ನಿಜವಾಗ್ಲೂ hats off to you for that. And of course ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ನಮ್ಮ ಪ್ರೊಡ್ಯೂಸರ್ ಅವರ ಹಸ್ಬೆಂಡ್, ಪತಿ. ಸೊ ಅವರು ಅಷ್ಟೇ, ಲೊಕೇಶನಲ್ಲಿ ನಮಗೆ ಯಾವುದೇ ರೀತಿಯಾದ ತೊಂದರೆ ಆಗ್ದಿರ, ಏನು ಬೇಕು ಎಲ್ಲ ನೀಟಾಗಿ ನೋಡ್ಕೊಂಡು ನಮ್ಮನ್ನು ತುಂಬಾ ಒಂಥರ ಜಾಯ್ಫುಲ್ ಆಗಿತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡೋದು. ಆ್ಯಂಡ್ ಅಫ್ಕೋರ್ಸ್ ನಮ್ಮ music director Ganesh sir. Sir, ಎರಡು ಸಾಂಗ್ ನಾವು ನೋಡಿದ್ವಿ. I think you're of the finest talents we have in our industry, and I wish you many more projects like this. And ಇನ್ನೂ ನೀವು ತುಂಬ ಎತ್ತರಕ್ಕೆ ಬೆಳಿತೀರಿ sir, I am sure about that.